ಸ್ನೇಹಿತರೆ ಎಲ್ಲರಿಗೆ ನೋಡ್ರಿ, ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ತುಂಬ ಹೆಲ್ಪ್ ಆಗ್ತೈತಿ. ನೀವು ಬರೀ ವಿಡಿಯೋ ನೋಡೋದ್ರಿಂದ ನನಗೆ ಹೆಲ್ಪ್ ಆಗಲ್ಲ. ನೀವು ಅಲ್ಲೇನ ಸ್ಕ್ರೀನ್ ಮೇಲೆ ಬಂದಿರ್ತದಲ್ಲ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ನ, ಅಲ್ಲಿ ನೀವು ಕ್ಲಿಕ್ ಮಾಡೋದ್ರಿಂದ ನನಗೆ ಭಾಳ ಯೂಸ್ ಆಗ್ತೈತೆ ಅಂತ ಹೇಳ್ಬೋದು ರೀ. ಇವತ್ತು ನಾನು tea time snacks bellulli chunmuri ಮಾಡ್ಕೊಂಡು ಬರೋಣ ಬರ್ರಿ. ಏನಿಲ್ಲರಿ, ಅದಕ್ಕೆ ಈಸಿಯಾಗಿ ಸ್ವಲ್ಪ ಎಣ್ಣೆ ಹಾಕೋಣಂತ, ಆಮೇಲೆ ಜೀರಿಗೆ, ಸಾಸ್ವೆ, ಆಮೇಲೆ ಅರ್ಶಿಣ ಪುಡಿ ಸ್ವಲ್ಪ ಹಿಂಗೆ, ಇದೆಲ್ಲ ಮಾಮೂಲಿ ಒಗ್ಗರಣೆಗೆ ಏನು ಬೇಕು ಅದೆಲ್ಲ ಹಾಕೀನಿ. ಆಮೇಲೆ ಇದು ಸಾಯಂಕಾಲಕ್ಕೆ ಭಾಳ ಸೂಟೇಬಲ್. ಆಮೇಲೆ ಇದನ್ನು ಮಾಡ್ಕೊಂಡು ಫ್ರೆಶ್ ಆಗಿ ತಿಂದ್ರೆ ಚಲೋ ರೀ. ಸ್ವಲ್ಪ ತೆಗೆದಿಟ್ಟಿವಂದ್ರೆ ಮತ್ತೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಯಾವಾಗ ಯಾವಾಗ ಬೇಕು ಅವಾಗವಾಗ ನಾವು ಬಿಸಿ ಬಿಸಿದ ಮಾಡ್ಕೊಂಡು ತಿನ್ನೋದ್ರಿಂದ ಅದು ಚಲೋ ಅನ್ನಿಸ್ತದ ರೀ. ಸ್ವಲ್ಪ ಎಣ್ಣೆ ಕಾದದ ಚಟ್ಪಟ್ ಅಂದು ಎಲ್ಲ ಸಾಸ್ವೆ ಜೀರಿಗೆ, ಈಗ ಶೇಂಗಾ ಹಾಕೋಣಂತ್ರಿ. ಶೇಂಗಾ ಹಸಿ ಶೇಂಗಾ ತೊಗೊಂಡಿನಿ, ಅದು ಸ್ವಲ್ಪ ಹುರ್ಕೊಣಂತ್ರಿ. ಹುರಿದು ಶೇಂಗಾ ಹಾಕಿದ್ರೆ ಭಾಳ ಹುರ್ಕೊಳ್ಳೋದು ಹತ್ತದಿಲ್ಲ. ಹಸಿ ಶೇಂಗಾ ಹಾಕೀನಿ, ಸ್ವಲ್ಪ ಹುರ್ಕೊಳ್ಬೇಕಾಗ್ತೈತಿ ನೋಡ್ರಿ. ಈಗ ಕರ್ಬೇವು ಹಾಕೋಣಂತ್ರಿ. ಕರ್ಬೇವು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟ ನಂತರ ಅದು ಚೆನ್ನಾಗಿ ಫ್ರೈ ಆಗಲ್ರಿ. ಇದು ಹುರಿದ ನಂತರ ಈಗ ಸ್ವಲ್ಪ ಪುಟಾಣಿ ಹಾಕೋಣಂತ್ರಿ. ನಿಮಗೆ ನೋಡ್ರಿ, ಶೇಂಗಾ ಎಷ್ಟು ಬೇಕು ಅಷ್ಟು ಹಾಕೋಬೋದು, ಪುಟಾಣಿನೂ ಎಷ್ಟು ಬೇಕು ಅಷ್ಟು ಹಾಕೋಬೋದು. ನಮ್ಮ ಮನ್ಯಾಗ ಅವು ಯಾರೂ ಜಾಸ್ತಿ ಇಷ್ಟಪಡಲ್ಲ ಅಂತ ಸ್ವಲ್ಪ ಸ್ವಲ್ಪ ಹಾಕಿರ್ತೀನಿ ರೀ ನಾನು. ಈಗ ನೋಡ್ರಿ, ಬೆಳ್ಳುಳ್ಳಿ ಅನ್ಕ ಒಂದು ಸೈಡ ಜಜ್ಜಿ ಇಟ್ಕೊಂಡೇನಿ.
ಈಗ ನೋಡ್ರಿ, ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕೋಕತ್ತೀನಿ. ಇದಕ್ಕೆ ಬೆಳ್ಳುಳ್ಳಿನ ಮೇನ್ ನೋಡ್ರಿ, ಎಷ್ಟು ನೀವು ಬೆಳ್ಳುಳ್ಳಿ ಹಾಕೋತೀರಿ ಅಷ್ಟೇ ಚುನ್ಮರಿ ಟೇಸ್ಟ್ ಬರ್ತೈತಿ. ಅದಕ್ಕೆ ಇದಕ್ಕೆ bellulli chunmuri ಅಂಥೇಳಿ ಕರೀತಾರೆ ರೀ. ಈಗ ನೋಡ್ರಿ, ಸ್ವಲ್ಪ ಖಾರ ಹಾಕೋಣಂತ. ಖಾರನೂ ಸಹ ಅಷ್ಟೇ ರೀ, ನಿಮ್ಮ ಮನ್ಯಾಗ ಎಷ್ಟು ಖಾರ ಯೂಸ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ರೀ. ಯಾಕಂದ್ರೆ ಈಗ ಹುಡುಗರು ಖಾರ ಜಾಸ್ತಿ ತಿನ್ನಂಗಿಲ್ಲಲ್ಲ, ನೋಡೇ ಹಾಕ್ಕೊಳ್ರಿ ಸ್ವಲ್ಪ. ಹಾಕೋರಿ. ಆಮೇಲೆ ಸ್ವಲ್ಪ ಕೈ ಆಡಿಸ್ರಿ. ಆಮೇಲೆ ಸ್ವಲ್ಪ ಸಕ್ಕರೆ ಪುಡಿ ಹಾಕೊನ್ರಿ. ನೋಡ್ರಿ, ಇಲ್ಲೇ ಚುನ್ಮರಿ ನಾನು ಚೆನ್ನಾಗಿ ಕೇರಿ ಎಲ್ಲ ದೂಸದು ತೆಗೆದು ಸ್ವಚ್ಛ ಮಾಡಿ ಇಟ್ಕೊಂಡೇನಿ ರೀ. ಈಗೇನು ನಾನು ಅದು ಒಗ್ಗರಣೆ ತೊಗೊಂಡಿದ್ದೆಲ್ಲ ಒಗ್ಗರಣೆ ಮಾಡಿಟ್ಟಿನಲ್ರಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡೋಣಂತ್ರಿ. ಈ ಥರ ಮಿಕ್ಸ್ ಮಾಡೋಣ್ರಿ. ಈಗ ಚೆನ್ನಾಗಿ ಕೈ ಆಡಿಸಿದ್ರೆ ಮುಗೀತ್ರಿ. ಈ ಥರ ಕೈ ಆಡಿಸ್ಬೇಕ್ರಿ. ಈಗ ನೋಡ್ರಿ, ಇದೆಲ್ಲ ಕೈ ಆಡಿಸಿದ ನಂತರ ಈಗ ಲಾಸ್ಟಿಗೆ ಸ್ವಲ್ಪನ ಸ್ವಲ್ಪ ಸಕ್ಕರೆ ಪುಡಿ ಸೇರ್ಸೋಣಂತ. ಸಕ್ಕರೆ ಪುಡಿ ಸೇರಿಸೋದ್ರಿಂದ ಸ್ವಲ್ಪ ಟೇಸ್ಟ್ ಚೇಂಜ್ ಅನ್ನಿಸ್ತದ. ಅದಕ್ಕೆ ಸಕ್ಕರೆ ಪುಡಿ ಸೇರ್ಸೋಣಂತ್ರಿ. ಮರಿ ತಿನ್ನಕ್ಕೆ ರೆಡಿ ಆಯ್ತು ನೋಡ್ರಿ. ಈಗ ಕೊತ್ತಂಬರಿ, ಯಾರು ಈರುಳ್ಳಿ ಬೇಕಾ ಈರುಳ್ಳಿ ಹಚ್ಕೊಂಡು ತಿನ್ಬೋದು ರೀ.